So hi hello welcome back to my channel Shylu vlogs. ಇವತ್ತಿನ ವ್ಲಾಗ್ನ ಆಫ್ಟರ್ನೂನಿಂದ ಶುರು ಮಾಡ್ತಾ ಇದ್ದೀನಿ. ಮದುವೆಗೆ ಹೋಗೋದಕ್ಕೆ ಅಂತ ರೆಡಿ ಆಗಿದ್ದೀವಿ. ಇವತ್ತು ಮತ್ತು ನಾಳೆ ಮದುವೆ ಇರೋದು, ಈವ್ನಿಂಗ್ ಮತ್ತು ನಾಳೆ ಅಲ್ವಾ. ಸೊ ನಮ್ಮ ಊರಲ್ಲೇ, ಅಂದರೆ ಅವರು ನಮಗೆ ಮಮ್ಮಿಗೆ ಚಿಕ್ಕಪ್ಪನ ಮಗನ ಮದುವೆ. ಸೊ ಅವರು ನಮ್ಮ ಊರ ಪಕ್ಕನೇ ಸೆಟಲ್ಡ್ ಆಗಿರೋದು, ಅವರು ಚಿಕ್ಕ ವಯಸ್ಸಿಂದನೂ. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗಿ ಆಮೇಲೆ ಮದುವೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಂತೂ ರೆಡಿ ಆಗಾಯಿತು. ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ ಹೇಗಿರುತ್ತೆ ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹೋಗೋಣ.
Yeah, let's go.
let's go. ನಾವು ಡೈರೆಕ್ಟು ಬರ್ತಾ ಸಿಟಿಯಿಂದ ನಮ್ಮ ಊರಿಗೆ ರೀಚ್ ಆಗಲಿಲ್ಲ, ಗದ್ಗೆ ದೇವಸ್ಥಾನಕ್ಕೆ ಬಂದ್ವಿ. ಏನಕ್ಕೆ ಅಂತ ಅಂದರೆ ಗದ್ಗೆ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ, ಸುನಿಲ್ ಬಂದಾಗಂತೂ ಮಿಸ್ ಮಾಡಲ್ಲ. ಗದ್ಗೆ ದೇವಸ್ಥಾನದಲ್ಲಿ ಪೂಜೆ ಆಯಿತು. ವಾರ ಶನಿವಾರ ಆಗಿರೋದ್ರಿಂದ ಅಷ್ಟೊಂದೇನು ರಶ್ ಇರಲಿಲ್ಲ. ಆ್ಯಂಡ್ ನಾವು ಬಂದಿದ್ದು ಮಧ್ಯಾಹ್ನ ಆಗಿದ್ದರಿಂದ ರಶ್ಶೇ ಇರಲಿಲ್ಲ. ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದರು ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಪೂಜೆ ಆಯಿತು, ದರ್ಶನ ಆಯಿತು. ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ಗದ್ಗೆ ದೇವಸ್ಥಾನದ ಪ್ರಸಾದ ಅದು ತಿಂತಾ ಇದ್ದರೆ ಅದು ಏನೋ ಒಂಥರ ಬೇರೆ ಥರ ಫೀಲಿಂಗ್, ಏನೋ ಒಂಥರ ಖುಷಿ ಅನಿಸುತ್ತೆ ಇಲ್ಲೆಲ್ಲ ನೋಡ್ತಾ ಇದ್ದರೆ. ಹಾಗೆ ಅಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೋಗಿ, ನಮ್ಮ ಶಿವಾಜಿನಗರ್ಗೆ ಹೋಗಿ, ಆಮೇಲೆ ಇವಾಗ ಹುಡ್ಗನ ಕರ್ಕೊಂಡು ಡೈರೆಕ್ಟ್ ಚೌಟ್ರಿಗೇ ಬಂದ್ವಿ. ಅಲ್ಲಿ ಹುಡ್ಗ ಮನೆಯಲ್ಲೇನು ತೋರಿಸ್ಲಿಲ್ಲ, ಯಾಕಂದರೆ ನಾನು ಡೈರೆಕ್ಟ್ ನಮ್ಮದು ಲಗೇಜೆಲ್ಲ ಇಟ್ಬಿಟ್ಟು ಊರಿಗೆ ಹೋಗಿದ್ವಿ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂತ. ಸೊ ಬಂದು ರೆಡಿಯಾಗಿ ಎಲ್ಲ ಸ್ವಲ್ಪ ಟೈಮ್ ಆಗೋಯ್ತು. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಹುಡುಗಿ ಮನೆಯವರು ಬಂದು ಹುಡ್ಗನ್ನ ಕರ್ಕೊಂಡು ಹೋಗ್ಬೇಕು. ಒಂದಷ್ಟು ಶಾಸ್ತ್ರಗಳೆಲ್ಲ ಇರ್ತವೆ ಅಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ನಮ್ಮ ಕಡೆ ಯಾವ್ಯಾವ ಥರ ಎಲ್ಲ ಶಾಸ್ತ್ರಗಳಿರುತ್ತೆ ಹುಡ್ಗನ್ನ ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಂತ ಒನ್ ಟೈಮ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಬೇಗ ಬಂದಿದ್ವಿ, ಅಂದರೆ ಹುಡುಗಿ ಮನೆಯವರು ಬಂದಿದ್ದರು, ಹುಡುಗಿ ಬೇಗನೆ ಬರಬೇಕು ಮೇಕಪ್ಗೆ. ಆ್ಯಂಡ್ ಸ್ವಲ್ಪ ಜನ ಬಂದಿದ್ದರು, ಶಾಸ್ತ್ರದವರು ಇನ್ನೂ ಬರೋದು ಬಾಕಿ ಇತ್ತು. ಸೊ ನಾವಿಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇಡೋದಕ್ಕೆ ಅಂತ ನಾನು ಹೋಗ್ತಾ ಇದ್ದೆ. ಇಲ್ಲಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ವಾಲ್ಗದವರೆಲ್ಲ ಆಲ್ರೆಡಿ ರೆಡಿ ಆಗಿದ್ದಾರೆ. ಇನ್ನು ಹುಡುಗಿ ಮನೆಯವ್ರು ಬಂದ್ಬಿಟ್ಟು ಒಂದಷ್ಟು ಸೂಪರ್ ಆಗಿರೋ ಶಾಸ್ತ್ರಗಳನ್ನ ಮಾಡಿ ಮುಗಿಸಿ ಹುಡುಗನ್ನ ಕರ್ಕೊಂಡು ಹೋಗ್ಬೇಕು ಚೌಟ್ರಿ ಒಳಗಡೆ.
ಎಸ್, ಫೈನಲಿ ನಾವು ಲೊಕೇಶನ್ ರೀಚ್ ಆಗಿದ್ದೀವಿ, ರೆಡಿ ಕೂಡ ಆಗಾಯ್ತು. ಇವಾಗ ಬನ್ನಿ, ನಮ್ಮ ಕಡೆ ಯಾವ ಥರ ಶಾಸ್ತ್ರ ಎಲ್ಲ ಮಾಡಿಸ್ತಾರೆ ಅಂತ ತೋರಿಸ್ತೀನಿ ಕ್ವಿಕ್ ಆಗಿ, ತುಂಬಾನೇ ತೋರಿಸಲ್ಲ. ಆ್ಯಂಡ್ ರೂಮ್ ಕೂಡ ಸೆಲೆಕ್ಟ್ ಮಾಡಾಯ್ತು.
ಸೊ ರೂಮ್ಸ್ ಎಲ್ಲ ಇಲ್ಲಿ ಅಂದರೆ ಯಾವುದು ಖಾಲಿ ಇದೆ ಅದನ್ನು ನೋಡಿಬಿಟ್ಟು ನಾವು ನಮ್ಮ ಲಗೇಜ್ ಎಲ್ಲ ಇಟ್ಟು ಲಾಕ್ ಹಾಕೊಂಡು ಬಂದ್ವಿ. ಇನ್ನು ಹುಡುಗ ಅಲ್ಲೇ ಇದ್ದಾರೆ, ಇವಾಗ ಹೋಗಿ ಕರ್ಕೊಂಡು ಬರೋಣ. ಸೊ ಇವಾಗ ಎಲ್ಲರೂ ಬಂದರು, ರೆಡಿ ಕೂಡ ಆದರು ಎಲ್ಲರೂ. ನಮ್ಮ ಕಡೆ ಒಂದಷ್ಟು ಸಂಪ್ರದಾಯಗಳಿರುತ್ತೆ, ಇದು ಎಲ್ಲ ಕಡೆನೂ ಇರಬೇಕು ಅಂತೇನಿಲ್ಲ, ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಅದರಲ್ಲೂ ನಮ್ಮ ಕಡೆ ಶಾಸ್ತ್ರ ಸಂಪ್ರದಾಯ ತುಂಬಾ ಜಾಸ್ತಿ. ಎಲ್ಲನೂ ಒಂದೂ ಬಿಡದೆ ಒಂದು ಮಿಸ್ ಮಾಡದೇ ಇರೋ ರೀತಿ ನಮ್ಮ ಕಡೆ ಶಾಸ್ತ್ರಗಳನ್ನೆಲ್ಲ ಮಾಡಿ ಹುಡುಗನಾಗಲಿ ಹುಡುಗಿನಾಗಲಿ ಕರ್ಕೋತಾರೆ ಚೌಟ್ರಿ ಒಳಗಡೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಮ್ಮಿನೂ ಇದ್ದಾರೆ, ಏನೋ ಇಟ್ಕೊಂಡಿದ್ದಾರೆ. ಹುಡುಗನಿಗೆ ಮಾವ ಇದ್ದಾರೆ ಪಕ್ಕದಲ್ಲಿ, ಸುನೀಲ್ ಇದ್ದಾರೆ. ಇನ್ನು ಹುಡುಗಿ ಮನೆಯವರೆಲ್ಲ ಒಂದಷ್ಟು ಶಾಸ್ತ್ರಗಳನ್ನ ಮಾಡೋದಕ್ಕೆ ಅಂತ ರೆಡಿಯಾಗಿ ತಟ್ಟೆ ತುಂಬ ಏನೇನೋ ಇಟ್ಕೊಂಡು ಬಂದು ರೆಡಿಯಾಗಿ ನಿಂತಿದ್ದಾರೆ. ಇವಾಗ ಶುರು ಮಾಡಬೇಕು. ಸೊ ಈ ಥರ ಎಲ್ಲ ಫ್ಯಾಮಿಲಿ ಫಂಕ್ಷನ್ಸ್ನ ಅಟೆಂಡ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಮದುವೆ ಅಂತ ಅಂದರೆ ಏನೋ ಒಂಥರ ಯಾ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರದ್ದು ಮದುವೆ ಆಗ್ತಿದೆ ಅಂತಂದರೆ ಅವರು ಮದುವೆಗೆ ಓಡಾಡೋದು, ನೈಟೆಲ್ಲ ಶಾಸ್ತ್ರಗಳು, ಆ ಸೆಲೆಬ್ರೇಷನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ಅಷ್ಟೇ ಏನೋ ಒಂಥರ ಎಕ್ಸೈಟ್ಮೆಂಟ್, ತುಂಬಾ ಖುಷಿ ಎಲ್ಲ ನೋಡೋದಕ್ಕೆ ಏನೋ ಒಂಥರ. ಅಂದರೆ ಮನೇಲಿ ಒಂದು ಮದುವೆ ನಡೀತಿದೆ ಅಂತಂದರೆ ಸಂಬಂಧಿಕರೆಲ್ಲ ಸೇರ್ತಾರೆ, ನೆಂಟರು ಅವರು ಇವರು ಎಲ್ಲರೂ ಒಟ್ಟಿಗೆ ಬಂದು ಸೇರ್ತಾರೆ. ಒಂದು ಕಾರ್ಯ ಮಾಡ್ತಿದ್ದಾರೆ ಅಂತಂದರೆ ಎಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೇ ಜ ಎಲ್ಲ ರಿಲೇಟಿವ್ಸ್ ಇದ್ದರು ಅಂತಂದ್ರೇ ಆ ಫಂಕ್ಷನ್ಗೆ ಕಳೆನೇ ಬೇರೆ ಥರ ಇರುತ್ತೆ. ಸೊ ಇವಾಗ ಶಾಸ್ತ್ರಗಳೆಲ್ಲ ಶುರು ಆಗಬೇಕು. ಫೋಟೋಗ್ರಾಫರ್ಸ್ ಎಲ್ಲ ನೀಟಾಗಿ ಫೋಟೋಸ್ ತೆಗಿಬೇಕಲ್ವ. ಮೊದಲು ಎಲ್ಲರದು ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ಶಾಸ್ತ್ರಗಳನ್ನ ಬಗ್ಗೆ ಮಾತಾಡ್ತಿದ್ದಾರೆ ಅವರು. ಅಂದರೆ ಒಂದೊಂದು ಶಾ ಶಾಸ್ತ್ರದ್ದು ವೀಡಿಯೋ ಮಾಡ್ಕೋತಾರೆ, ಕ್ಲಿಪ್ಸ್ಗಳನ್ನ ತಗೋತಾರೆ. ಹಾಗಾಗಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ. ಒಂದು ಇಪ್ಪತ್ತು ನಿಮಿಷದಲ್ಲಿ ಮುಗಿಯೋದು ಒಂದು ನಲ್ವತ್ತು ನಿಮಿಷ ಟೈಮ್ ತಗೊಳುತ್ತೆ. ಸೊ ಈ ಕಡೆ ನೋಡ್ತಾ ಇರ್ಬೋದು ಹುಡುಗಿ ಮನೆಯವರೆಲ್ಲ ರೆಡಿಯಾಗಿದ್ದಾರೆ. ಅವರು ಕೂಡ ಛತ್ರಿ ಎಲ್ಲ ಇಟ್ಕೊಂಡಿದ್ದಾರೆ. ಇದು ನಮ್ಮ ಸಂಪ್ರದಾಯ. ಸೊ ಹಾಗಾಗಿ ಸೊ ತುಂಬ ಜನ ಕೇಳ್ತಾ ಇದ್ರಿ, ಮದುವೆ ಆಗ್ತಾ ಇರೋದು ಯಾರು, ಯಾರ್ದು ಮದುವೆ ಇರೋದು, ಏನಕ್ಕೆ ಎಷ್ಟೊಂದೆಲ್ಲ ಪ್ರಿಪ್ರೇಷನ್ ಹೀಗೆಲ್ಲ ಕೇಳ್ತಾ ಇದ್ರಿ. ಅಂದರೆ ಇವರು ಕ್ಲೋಸ್ ರಿಲೇಟಿವ್ಸೇನೆ. ನಮ್ಮ ಮಮ್ಮಿ ಇದ್ದಾರಲ್ಲ, ಅವರ ಚಿಕ್ಕಪ್ಪನ ಮಗ, ಅಂದರೆ ನಮ್ಮ ಮಮ್ಮಿಗೆ ತಮ್ಮ, ಕಸಿನ್ ಆಗಬೇಕು. ಸೊ ಹಂಗಾಗಿ ಚಿಕ್ಕ ತಮ್ಮ, ದೊಡ್ಡ ತಮ್ಮ ಅಲ್ಲ, ಚಿಕ್ಕ ತಮ್ಮ. ಸೊ ಅವ್ರದ್ದು ಮದುವೆ ಇರೋದ್ರಿಂದ ಇಡೀ ಫ್ಯಾಮಿಲಿನೇ ಇದೆ. ನಮ್ಮ ಮಮ್ಮಿಯವರ ಕಂಪ್ಲೀಟ್ ಫ್ಯಾಮಿಲಿ ಎಲ್ಲ ಮದುವೆಗೆ ಸೇರಿದೆ. I think ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅವರೆಲ್ಲರೂ ತೋರಿಸ್ತೀನಿ ಯಾರ್ಯಾರೆಲ್ಲ ಬಂದಿದ್ದಾರೆ. ನಮ್ಮ ಮಮ್ಮಿ ಸಿಸ್ಟರ್ಸ್ ಆಗಿರೋದು, ಬ್ರದರ್ಸ್ ಎಲ್ಲರೂ ಅವರ ಓವರ್ ಆಲ್ ಫ್ಯಾಮಿಲಿನೇ ಸೇರಿದ್ದಾರೆ. ಆ್ಯಂಡ್ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಸುನೀಲ್ ಲೀವ್ಗಿರೋದೇ ಇನ್ನೂ ಒಂದು ಖುಷಿ. ಯಾಕಂದರೆ ಅವರು ಫ್ಯಾಮಿಲಿ ಫಂಕ್ಷನ್ಸ್ ಇರಲಿ ಎಲ್ಲದಕ್ಕೂ ಇನ್ವಾಲ್ವ್ ಆಗೋದು ಕಮ್ಮಿ, ಲೀವ್ ಇರಲ್ಲ ಅವರಿಗೆ. ಆ ಟೈಮ್ಗೆ ಡ್ಯೂಟಿಯಲ್ಲಿ ಇದ್ಬಿಡ್ತಾರೆ. ಬಟ್ this time ಏನೋ ಒಂಥರ, ಅಂದರೆ ಅವ್ರು ರಜಕ್ಕೆ ಬಂದಿರೋ ಟೈಮ್ಗೂ ಮದುವೆ ಫಿಕ್ಸ್ ಆಗಿರೋದಕ್ಕೂ ಸೂಪರ್ ಡೂಪರಾಗಿ ಎಲ್ಲ ಮ್ಯಾಚ್ ಆಯಿತು. ಆ್ಯಂಡ್ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅವರು ಈ ಥರ ಶಾಸ್ತ್ರಗಳನ್ನೆಲ್ಲ ನೋಡಿರೋದು ಸಿಕ್ಕಾಪಟ್ಟೆ ಕಮ್ಮಿನೇ.
ಸೊ
ಅವ್ರಿಗೂ ಏನೋ ಒಂಥರ ಕ್ಯೂರಿಯಾಸಿಟಿ ಆ್ಯಂಡ್ ಎಕ್ಸೈಟ್ಮೆಂಟು. ಅವರು ತುಂಬ ಖುಷಿಯಿಂದನೇ ಓಡಾಡ್ತಾಯಿದ್ರು, ಹುಡುಗನ ಜೊತೆ ಎಲ್ಲ ಇದ್ದರು. ಅವರೆಲ್ಲ welcome ಮಾಡ್ತಾಯಿದ್ರಲ್ಲ, ಅವ್ರಿಗೂ ಒಂದಷ್ಟು ಕೆಲಸಗಳನ್ನ ವಹಿಸಿದ್ರು ಮದುವೆ ಮನೇಲಿ. ಅದನ್ನೆಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಇವತ್ತಿನ ರಿಸೆಪ್ಷನ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ ಎಲ್ಲರೂ. ಫೈನಲಿ ಮೊದಲು ಹುಡುಗಿ ಮನೆಯವ್ರಿಗೆ ಹುಡ್ಗನ ಮನೆಯವ್ರ ಹತ್ರ ಶಾಸ್ತ್ರ ಮಾಡಿಸ್ತಾರೆ. ಆಮೇಲೆ ಹುಡ್ಗಂಗೆ ಹುಡ್ಗನ ಮನೆಯವ್ರಿಗೆ ಹುಡುಗಿ ಮನೆಯವ್ರು ಬಂದು ಶಾಸ್ತ್ರ ಮಾಡ್ತಾರೆ. ಏನೇನೋ ಶಾಸ್ತ್ರ ಮಾಡ್ತಾಯಿದ್ರು, ಅದು ಏನು ಶಾಸ್ತ್ರ ಏನು ಅಂತ ನಿಜ ಗೊತ್ತಿಲ್ಲ ನನಗೆ. ಯಾಕಂತಂದರೆ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ, ಒಂದೊಂದು ಥರ ಶಾಸ್ತ್ರ.
ನಮ್ಮ ಕಡೆ ಏನು ಅಂತಂದರೆ ಒಂಚೂರು ಮಿಸ್ ಆಗ್ದಂಗೆ, ಚಾಚು ತಪ್ಪದಂಗೆ ಎಲ್ಲ ಶಾಸ್ತ್ರಗಳನ್ನು ಮುಗಿಸ್ಬೇಕು. ಮದುವೆ ಅಂತ ಅಂದರೆ ಶಾಸ್ತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಹಾಗಾಗಿ ಎಲ್ಲ ಶಾಸ್ತ್ರಗಳನ್ನ ಮುಗಿಸಿ ಇವಾಗ ಫೈನಲಿ ಮುಗಿಸ್ಬೇಕಾಗಿದ್ನು ಮುಗಿಸಿ ಈಗ ಕರ್ಕೊಂಡು ಹೋಗೋ ಟೈಮ್. ಅಂದರೆ ಹುಡುಗನ ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗ್ಬೇಕಲ್ಲ, ಆ ಟೈಮು ಒಂದು ಶಾಸ್ತ್ರನ ಎರಡೆರಡು ಸಲ ಏನೋ ಮಾಡಿಸಿದ್ರು ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಮಮ್ಮಿ ತಂಗಿ. ಸೊ ಇವಾಗ ಒಂದು ಗೇಮ್ ಕೂಡ ಆಡಿಸ್ಬಿಡ್ತಾರೆ. ಅದು ಒಂಥರ ತುಂಬಾ ಫನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಏನೋ ಒಂಥರ ಖುಷಿ ಆಯಿತು. ನಮ್ಮ ಮದುವೆಯಲ್ಲಿ ನಾವೇ ಇದನ್ನೆಲ್ಲ ನೋಡೋಕ್ಕಾಗಲ್ಲ ಶಾಸ್ತ್ರಗಳನ್ನ, ಬೇರೆಯವ್ರ ಮದುವೆಗೆ ಹೋದ್ವಿ ಅಂತಂದ್ರೇ ಈ ಶಾಸ್ತ್ರಗಳು ಸಂಪ್ರದಾಯ ಎಲ್ಲನೂ ನೋಡಿ ಎಂಜಾಯ್ ಮಾಡೋಕ್ಕಾಗೋದು. ಸೊ ಏನೋ ಒಂಥರ ಚೆನ್ನಾಗಿತ್ತು.
ಹಾ ಸಾಕು, ಅಷ್ಟು ಕುಂಕುಮ ಇಕ್ಕು. ಏ ಫಸ್ಟ್ ಇದು ಕಣ್ಣೆಲ್ಲ ಮಾಡಿ ಒಂದ ಅಷ್ಟು ಕುಂಕುಮ ಇಕ್ಬೇಕು ಆಮೇಲೆ ಆಮೇಲೆ ಆರತಿ ಮಾಡೋದು.
ಪಂಚೆ ಎಲ್ಲಿದೆ? ಪಂಚೆ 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 ಛತ್ರಿ.
ಯಾಕೆ ಪಂಚೆ?
ಏ ಸುನ್ನಿ ಸುನ್ನಿ ಯಾರ್ದು ಪಂಚೆ?
ನಮ್ದು ಇದು.
ಅಲ್ಲಿದೆ.
ಅದ್ ನಮ್ದ. ಸಾಕು ಬೇಡ, ಅಷ್ಟ ಕುಂಕುಮ ಆಯ್ತು.
ಖುಷು.
ಅರ್ಶಿನ ಹಾಕ್ಬೇಕು. ಆಮೇಲೆ ಹೂವು ಮಾಡ್ಕೊ, ಹೂವು ಒಂದಲ್ಲ. ಅದು ಹೂವು ಇಸ್ಕೊರಿ, ನೋಡ್ಕೋರಿ. ಆರತಿ ಮಾಡು. ಫಸ್ಟ್ ಆರತಿ ಮಾಡು. ಬತ್ತಿ ಹಾಕ್ಬೇಕು.
ಮೆಲ್ಲ ಮಾಡವ, ಮೆಲ್ಲ ಮಾಡವ.
ಬತ್ತಿ ಹಾಕು, ಮಾಡು. ಕಣ್ಣೆಲೆ ಮಾಡು ಅಂತ.
ಆಂಟಿ ಆಂಟಿ ಕೈ ತೆಗೀರಿ ಆಂಟಿ.
ಕಣ್ಣೆಲೆ ಮಾಡು.
ಆ ಮಾಡು ಮಾಡು, ಸಾಕು ಸಾಕು.
ಮಾಡ್ಕೊಟ್ಟು ಬತ್ತಿ ಹಾಕ್ಬೇಕು ತಾನೇ.
ಆ ಕಡೆ ಈ ಕಡೆ ಕುಯ್ಯಿ.
ಇದು ಆರತಿ ಮಾಡು. ತಗೋ ತಟ್ಟ ಇಲ್ಲಿಗೆ ಹಾಕು. ಮೆಲ್ಲೆ ಮಾಡು, ಮೆಲ್ಲೆ ಮಾಡು, ಮೆಲ್ಲೆ ಮಾಡು, ತಳಾರಾಗಿ ನಿಧಾನ ಮಾಡವ.
ಬಿಡಿ ಆಯ್ತು.
ಹಾ ಬಿಡು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಹುಡುಗನ್ನ ಕರ್ಕೊಂಡೆಲ್ಲ ಬಂದಮೇಲೆ ಇನ್ನೂ ಒಂದಷ್ಟು ಶಾಸ್ತ್ರಗಳು ನಡೆಯುತ್ತೆ. ಹುಡುಗಂಗಾಗಿರ್ಬೋದು, ಹುಡುಗಿಗಾಗಿರ್ಬೋದು. ರಿಸೆಪ್ಷನ್ಗೆ ನಿಲ್ಸೋಕ್ಕೂ ಮುಂಚೆನೇ ಒಂದಷ್ಟು ಶಾಸ್ತ್ರಗಳನ್ನೆಲ್ಲ ಮಾಡಿ ಫೈನಲಿ ಅವ್ರದ್ದೆಲ್ಲ ಶಾಸ್ತ್ರ ಮುಗೀತು ಅಂದಮೇಲೆ ರಿಸೆಪ್ಷನ್ಗೆ ನಿಲ್ಲಿಸೋದು. ಸೊ ಇಲ್ಲಿ ತುಂಬ ಶಾಸ್ತ್ರಗಳು ನಡೀತಾ ಇತ್ತು. ಇದೆಲ್ಲ ಆದಮೇಲೆ ಹುಡುಗಿನ ಆಸೆಮಣೆ ಮೇಲೆ ಕೂರಿಸಿ ಶಾಸ್ತ್ರನ ಮಾಡ್ತಾರೆ. ಅಷ್ಟರಲ್ಲಿ ನಾವು ಹೋಗ್ಬಿಟ್ಟು ನೈಟ್ ಊಟ ಮಾಡ್ಕೊಬರೋಣ ಅಂತ ಎಲ್ಲರೂ ಬಂದಿದ್ರು. ಸೊ ಟೈಮ್ ಕೂಡ ಆಗಿತ್ತು ಅಂತ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೈಟ್ ಊಟ ಕೂಡ ಸಖತ್ತಾಗಿತ್ತು. ಸಖತ್ ಪಲ್ಯಗಳು, ವೆಜಿಟೇಬಲ್ ಪಲಾವು, ರಸಮ್ಮು ಎಲ್ಲ ಸೂಪರಾಗಿತ್ತು. ಸೊ ಬಂದ್ವಿ, ಅಷ್ಟರಲ್ಲಿ ರಿಸೆಪ್ಷನ್ಗೆ ಬಂದರು. ಸೊ ನಮ್ಮ ಹುಡುಗ ಹುಡುಗಿ ಇಬ್ರು ರೆಡಿ ಆಗಿದ್ದಾರೆ ರಿಸೆಪ್ಷನ್ಗೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇನೇ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Take care. Bye bye.
Bye bye, take care, bye bye.